ಪಾನಿಪುರಿ ತಿಂದು 25ಕ್ಕೂ ಹೆಚ್ಚು ಜನ ಅಸ್ವಸ್ಥ. ಶಿರಾ ತಾಲೂಕು ಬುಕ್ಕಾಪಟ್ಟಣದಲ್ಲಿ ಪಾನಿಪುರಿ ತಿಂದ ಪರಿಣಾಮ 25 ಹೆಚ್ಚು ಜನ ಅಸ್ವಸ್ಥರಾದ ಘಟನೆ ನಡೆದಿದೆ. ಎಸ್ಬಿಐ ಬ್ಯಾಂಕಿನ ಆವರಣದಲ್ಲಿ ರಾಜಸ್ಥಾನ ಮೂಲದ ಮುಖೇಶ್ ಎಂಬ ವ್ಯಕ್ತಿ ಅಂಗಡಿಯಲ್ಲಿ ಮಾರಿದ್ದ ಪಾನಿಪುರಿ ತಿಂದ ಪರಿಣಾಮ 25ಕ್ಕೂ ಹೆಚ್ಚು ಜನ ಆಸ್ಪತ್ರೆ ಸೇರಿದ ಘಟನೆ ಸೋಮವಾರ ಸಂಜೆ ನಡೆದಿದೆ. ಶುಚಿತ್ವ ಕಾಪಾಡದ ಹಾಗೂ ಅರೆಬರೆ ಬೆಂದ ಹೆಚ್ಚಿನ ಟೇಸ್ಟಿಂಗ್ ಪೌಡರ್ ಹಾಕಿ ತಯಾರಿಸಿದ್ದ ಪಾನಿಪುರಿ ತಿಂದ ಪರಿಣಾಮ 25ಕ್ಕೂ ಹೆಚ್ಚು ಜನ ಸೋಮವಾರ ರಾತ್ರಿಯಲ್ಲಿ ಹೊಟ್ಟೆ ನೋವಿನಿಂದ ವಾಂತಿ ಭೇದಿಗಳಿಂದ ನರಳಿದ್ದು, ಬೆಳಗ್ಗೆ ಬುಕ್ಕಾಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳಿ ಚಿಕಿತ್ಸೆಯನ್ನ ಪಡೆದುಕೊಂಡ ನಂತರ ಗುಣಮುಖರಾಗಿದ್ದಾರೆ. ಸುದ್ದಿ ತಿಳಿದು ಬುಕ್ಕಾಪಟ್ಟಣ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಅಧಿಕಾರಿಗಳಾದ ಘಟನೆ ನಡೆದ ನಂತರವೂ ಕೂಡ ಉದ್ದಟತನದಿಂದ ಅಂಗಡಿ ತೆರೆದಿದ್ದ ವ್ಯಕ್ತಿಗೆ ನೋಟಿಸ್ ನೀಡಿ ಆಹಾರದ ಸ್ಯಾಂಪಲ್ಗಳನ್ನು ಪರೀಕ್ಷೆಗೆ ಕೊಂಡೊಯ್ದಿದ್ದಾರೆ. ಘಟನೆ ಸಂಬಂಧಿಸಿದಂತೆ ಮಾತನಾಡಿದ ಬುಕ್ಕಾಪಟ್ಟಣದ ಆರೋಗ್ಯ ವೈದ್ಯಾಧಿಕಾರಿ ಮಾಲತಿಯವರು, ಮಂಗಳವಾರ ಬೆಳಗ್ಗೆಯಿಂದಲೇ ವಾಂತಿ ಭೇದಿ ಹೊಟ್ಟೆ ನೋವುಗಳ ಕಾರಣ ನೀಡಿ ಸುಮಾರು 25ಕ್ಕೂ ಹೆಚ್ಚು ಜನ ಚಿಕಿತ್ಸೆಗೆ ಹೊರರೋಗಿಗಳ ಆಗಿ ಬಂದಿದ್ದರು. ಇವರೆಲ್ಲರಿಗೂ ಕೂಡ ಪ್ರಾಥಮಿಕ ಚಿಕಿತ್ಸೆ ನೀಡಿದ ನಂತರ ಗುಣಮುಖರಾಗಿದ್ದಾರೆ. ಈ ಎಲ್ಲರೂ ನೀಡಿದ ಮಾಹಿತಿ ಮೇರೆಗೆ ಪಾನಿಪುರಿ ಅಂಗಡಿಯ ಮಾಲೀಕ ಮುಖೇಶ್ ರವರಿಗೆ ನೋಟಿಸು ನೀಡಿದ್ದು, ಆಹಾರದ ಸ್ಯಾಂಪಲ್ಗಳನ್ನು ಸಂಗ್ರಹಿಸಿ ಪರೀಕ್ಷೆಗೆ ಕಳುಹಿಸಲಾಯಿತು. ಪರೀಕ್ಷೆಯ ವರದಿ ಬಂದ ನಂತರ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಬಗ್ಗೆ ಜಿಲ್ಲಾ ಆಹಾರ ಮತ್ತು ಗುಣಮಟ್ಟ ಅಧಿಕಾರಿ ಚಂದ್ರಪ್ಪ ಅವರು ಮಾತನಾಡಿ, ರಾಜಸ್ಥಾನ ಮೂಲದ ಮುಖೇಶ್ ಎಂಬಾತನಿಗೆ ಈಗಾಗಲೇ ಒಂದು ಬಾರಿ ನೋಟಿಸ್ ನೀಡಿದರೂ ಸಹ ಪದೇ ಪದೇ ಈ ವ್ಯಕ್ತಿ ಇದೇ ರೀತಿಯ ಪ್ರಕರಣಗಳು ಪರೀಕ್ಷೆಯ ವರದಿ ಬಂದ ನಂತರ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.